ಬಾಣಂತನ ಅಂದ್ರೇ ಒಂಥರ ಹೆಂಗಾಗ್ಬಿಡುತ್ತೆ ಅಂದ್ರೆ, ಆ ನೋವೆಲ್ಲ ಅನುಭವಿಸ್ಕೊಂಡು ನಿದ್ದೆ ಇರಲ್ಲ, ಅಷ್ಟೆಲ್ಲ ಬಿಟ್ಟು ನಿಮ್ಗೆ ಹೆಂಗಿರ್ಬೇಕೋ ಹೇಗೆ ಅಂತಾನೆ ಅರ್ಥ ಆಗಲ್ಲ. ಇವಾಗ ನಾವು ಕಾಟನ್ ಕಿವಿಗೆ ಇಟ್ಕೊಂಡ್ರೆ ಗಾಳಿ ಹೋಗುತ್ತೆ ಅಲ್ವಾ, ಅದೆಲ್ಲ ಕಿವಿ ಒಳಗಡೆ ಹೋಗಿ ಇನ್ಫೆಕ್ಷನ್. ಬರೀ ಸಪ್ಪೆ ಊಟ ತಿಂತಾ ಇರ್ತಾರೆ. ನಾವು ತಿಂದ್ರೆ ತಾನೇ ನಮ್ಮ ಮಕ್ಕಳಿಗೆ ಹಾಲು ಜಾಸ್ತಿ ಬರೋದು. ಎಷ್ಟೊಂದು ಬ್ಲೀಡಿಂಗ್ ಹೋಗಿರುತ್ತೆ, ಎಷ್ಟು ಒಂಥರ ಮರು ಜನ್ಮ ಅಂತಾನೆ ಹೇಳ್ಬೋದು. ಇನ್ನ ಮಟನ್ ತಿಂತಾ ಇದ್ದೆ, ಮತ್ತೆ ವಾರಕ್ಕೆ 2 ಸರಿ ಆದ್ರೂ ನಾನು ಮಟನ್ ತಿಂತಾ ಇದ್ದೆ. ನಾವು ತಲೆಗೆ ಸ್ನಾನ ಮಾಡ್ಕೊಂಡು ಹಾಲು ಕುಡಿಸಿದ್ರೆ ಮಕ್ಕಳಿಗೆ ಶೀತ ನೆಗಡಿ ಎಲ್ಲ ಆಗ್ಬಿಡುತ್ತೆ. ಪಾಪುಗೆ 7 ಮಂತ್ಸ್ವರೆಗೂ ಯಾವುದೇ ತರ ಫೀವರ್ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು, ತಿಂದ್ರೆ ಹಾಲು ಬರುತ್ತೆ ಅನ್ನೋದು ದೊಡ್ಡ ಸುಳ್ಳು. ಸಪ್ರೇಟಾಗಿ ಕುತ್ಕೊಂಡು ಊಟ ಮಾಡಬೇಕು ಅನ್ನೋದು ದೊಡ್ಡ. 8 ಮಂತ್ಸ್ವರೆಗೂ ಸಖತ್ ಹಾಲು ಬರ್ತಾ ಇತ್ತು, ಇರ್ಬೇಕಾಗತ್ತೆ. ಆದ್ರೆ ಫುಡ್ ವಿಷಯದಲ್ಲಿ ಮಾತ್ರ ನೀವು ಯಾವ ಮರಕ್ಕೆ ಹೋಗ್ಬೇಡಿ. Hi friends, welcome back to my YouTube channel. ಎಲ್ಲರೂ ಹೇಗಿದ್ರಾ, ಚೆನ್ನಾಗಿದ್ರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ಬಾಣಂತನದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ತುಂಬಾ ಜನಕ್ಕೆ ಯಾವ ಥರ ಇರಬೇಕು ಅದೆಲ್ಲ ಸುಳ್ಳು ಅಂತ ಗೊತ್ತಿದ್ರು ಕೂಡ ದೊಡ್ಡವ್ರು ಬಿಡೋದೇ ಇಲ್ಲ ಆ ಥರ ಇರೋದಕ್ಕೆ. ಸೊ ಒಂದಷ್ಟು ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಕ್ಲಾರಿಟಿ ಕೊಡೋಣ ಅಂತ ಬಂದಿದ್ದೀನಿ. ನಂತರನೇ ಹೊಸದಾಗಿ ಅಮ್ಮಂದ್ರಾಗಿರ್ತಾರಲ್ವ, ಸೊ ಅಂಥವ್ರಿಗೆ ಈ ವಿಡಿಯೋನ ನೋಡಿದ್ರೆ ಒಂದು ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ಸೊ ಒಂದಷ್ಟು ಪಾಯಿಂಟ್ಸ್ ನಾನು ಬರ್ಕೊಂಬಂದಿದ್ದೀನಿ. ನಾನು ನನ್ನ ಬಾಣಂತನದಲ್ಲಿ ಯಾವ ಥರ ಎಲ್ಲ ಫೇಸ್ ಮಾಡಿದೆ, ಮತ್ತು ಯಾವ ಥರ ಇದ್ದೆ, ಯಾವ ಥರ ಫುಡ್ ತಿಂದೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಾಣಂತನ ಅಂದ್ರೆ ಒಂಥರ ಹೆಂಗಾಗ್ಬಿಡುತ್ತೆ ಅಂದರೆ, ಒಬ್ಬೊಬ್ರು ಒಂದೊಂಥರ ಹೇಳ್ತಾ ಇರ್ತಾರೆ, ಹಂಗಿರ್ಬೇಡ ಹಿಂಗಿರ್ಬೇಡ, ಅದು ತಿನ್ಬೇಡ ಇದು ತಿನ್ಬೇಡ ಅಂತ. ಸೊ ಅದೆಲ್ಲ ತಲೆ ಕೆಡಿಸ್ಕೊಂಡು ಹೆಣ್ಮಕ್ಳು ಒಂಥರ ಆಲ್ರೆಡಿ ಮಗು ಹುಟ್ಟಿರೋವಾಗ ನಮ್ಗೆ ಅಷ್ಟೊಂದು ಡಿಪ್ರೆಷನ್ಸ್ ಇರುತ್ತೆ, ಪೇಯ್ನ್ ಇರುತ್ತೆ. ಸಿಸರಿನ್ ಆಗಿದ್ರೆ ಹೊಟ್ಟೆಯಲ್ಲಿ ಸ್ಟಿಚ್ ಎಲ್ಲ ಹಾಕಿರ್ತಾರೆ, ಆ ನೋವೆಲ್ಲ ಅನುಭವಿಸ್ಕೊಂಡು ನಿದ್ದೆ ಇರಲ್ಲ. ಅಷ್ಟೆಲ್ಲ ಬಿಟ್ಟು ಈ ಜನಗಳ ಮಾತಿಗೇನೆ ಒಂದು ಸ್ವಲ್ಪ ಪಾಪ ಬೇಜಾರಾಗ್ಬಿಟ್ಟಿರ್ತಾರೆ, ಹಂಗಿರ್ಬೇಡ ಹಿಂಗಿರ್ಬೇಡ, ಅದು ತಿನ್ಬೇಡ ಇದು ತಿನ್ಬೇಡ ಅಂತ. ಸೊ ಅಂತ ಹೆಣ್ಮಕ್ಳು ಈ ವಿಡಿಯೋನ ನೋಡಿ. ಫಸ್ಟ್ ಆಫ್ ಆಲ್ ನಾನು ಹೇಳೋದೇನೆಂದರೆ, ನಿಮ್ಗೆ ಹೆಂಗಿರ್ಬೇಕೋ ಹಂಗಿರ್ಬೇಕು, ಬೇರೆಯವ್ರು ಹೇಳ್ತಾರೆ ಅಂತ ನಾವು ಇರೋಕ್ಕಾಗಲ್ಲ. ಸೊ ನಮ್ಮ ಕಂಫರ್ಟಬಲಲ್ಲಿ ನಾವು ಇರಬೇಕಾಗತ್ತೆ. ಇನ್ನು ಒಂದಷ್ಟು ಪಾಯಿಂಟ್ಸ್ ಏನಂದರೆ, ಇನ್ನು ಪಾಪು ಆಗಿದ ತಕ್ಷಣವೇ ಕಾಟನ್ ಇಟ್ಕೊಂಡ್ಬಿಡ್ಬೇಕು ಕಿವಿಗೆ ಅಂತ ಹೇಳ್ತಾರೆ. ಹತ್ತಿ ಕಿವಿಗೆ ಯಾವಾಗೂ ಇಟ್ಕೊಂಡಿರ್ಬೇಕು ಅಂತ ಹೇಳ್ತಾರೆ, ಯಾಕಂದರೆ ಗಾಳಿ ಹೋಗ್ಬಿಡುತ್ತೆ, ತಲೆನೋವು ಬರುತ್ತೆ ಅಂತ. ಸೊ ಅದೆಲ್ಲ ನಂಬೋದಾದ್ರೂ ಹೇಗೆ ಅಂತಾನೆ ಅರ್ಥ ಆಗಲ್ಲ. ಇವಾಗ ನಾವು ಕಾಟನ್ ಕಿವಿಗೆ ಇಟ್ಕೊಂಡ್ರೆ ಗಾಳಿ ಹೋಗುತ್ತೆ ಅಂದರೆ ನಾವು ಉಸಿರಾಡ್ತೀವಿ, ಯಾವಾಗೂ ಗಾಳಿ ಹೋಗುತ್ತೆ. ಸೊ ಅದು ಲಾಜಿಕ್ಕೇ ಅಲ್ಲ. ಆ್ಯಕ್ಚುಲಿ ಅದು ಸೈಂಟಿಫಿಕ್ ಆಗಿ ಕೂಡ ನಮ್ಗೆ ಏನು ಕೂಡ ಪ್ರೂಫೇ ಇಲ್ಲ ನಮಗೆ ಕಾಟನ್ ಇಟ್ಕೊಳ್ಳೇಬೇಕು ಬಾಣಂತನದಲ್ಲಿ ಅಂತ. ಸೊ ನಾನಂತೂ ಇಟ್ಕೊಂಡಿಲ್ಲ, ಯಾಕಂದರೆ ನಮ್ಮ ಪಾಪು ಹುಟ್ಟಿದ್ದು ಮಾರ್ಚ್ ಮಂತು, ತುಂಬಾ ಬಿಸಿ, ಸೆಕೆ ಅಂದರೆ ಸೆಕೆ ಇತ್ತು. ನಾನು ಸ್ವೆಟರು ಹಾಕ್ಕೊಂಡಿಲ್ಲ, ಕಾಟನ್ ಕೂಡ ಇಟ್ಕೊಂಡಿಲ್ಲ. ಸೊ ಇಟ್ಕೋಬೇಕು ಅಂತಲೂ ನನಗೆ ಅನಿಸಿಲ್ಲ. ಅದು ಯಾವುದೇ ಥರ ಪ್ರೂಫೇ ಇಲ್ಲ, ಏನಕ್ಕೆ ಇಟ್ಕೋಬೇಕು? ಇನ್ನೂ ಇಟ್ಕೊಂಡಷ್ಟು ಅದು ಹತ್ತಿಯಲ್ಲಿ ಸ್ವಲ್ಪ ಸಣ್ಣ ಸಣ್ಣದಾಗಿರುತ್ತೆ ಅಲ್ವಾ, ಅದೆಲ್ಲ ಕಿವಿ ಒಳಗಡೆ ಹೋಗಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಹಳೆ ಕಾಲದಲ್ಲೆಲ್ಲ ಬಂದಿರೋ ಪ್ರಕಾರ ಇಟ್ಕೊಂಡು ಹೋಗ್ತಾನೆ ಇದ್ದಾರೆ, ಇವಾಗೂ ಇಟ್ಕೊತಾನೆ ಇರ್ತಾರೆ.
ಸೊ ಇದು ಇಟ್ಕೊಳ್ಳೇಬೇಕು ಅಂತ ಏನಿಲ್ಲ, ಬಟ್ ಇಟ್ಕೊಳ್ಳೋದು ಬಿಡೋದು ನಿಮ್ಮಿಷ್ಟ. ಸೊ ಇನ್ನು ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ತರಕಾರಿ ಎಲ್ಲ ತಿನ್ಬೋದಾ, ಇಲ್ಲ ಉಪ್ಪು ಖಾರ ತಿನ್ಬೋದಾ ಅಥವಾ ತಿನ್ಬಾರ್ದಾ ಅಂತ ತುಂಬ ಜನ ಕನ್ಫ್ಯೂಷನಲ್ಲಿ ಬರೀ ಸಪ್ಪೆ ಊಟ ತಿಂತಾ ಇರ್ತಾರೆ. ಅದು ಹೆಂಗಾದ್ರೂ ತಿಂತಾರೋ ಪಾಪ. ದೊಡ್ಡವರಂತೂ ಮಾಡ್ಕೊಡ್ತಾರೆ, ಉಪ್ಪಿಲ್ಲದೆ ಖಾರ ಇಲ್ಲದೆ ಹಾಲು ಜಾಸ್ತಿ ಬರುತ್ತೆ, ಹಿಂಗೆ ತಿನ್ನಬೇಕು ಅಂತ. ಸೊ ಅದೆಲ್ಲ ಹೇಗೆ ನಂಬ್ತೀರಾ? ಬರೀ ಉಪ್ಪು ಖಾರ ಇಲ್ದಿರ ಬರೀ ರೈಸಲ್ಲಿ ತಿಂದ್ಬಿಟ್ರೆ ನಮ್ಗೆ ಏನು ಪ್ರೋಟೀನ್ ಸಿಗುತ್ತೆ, ಏನು ನ್ಯೂಟ್ರಿಷನ್ಸ್ ಇರುತ್ತೆ? ನಾವು ತಿಂದರೆ ತಾನೇ ನಮ್ಮ ಮಕ್ಕಳಿಗೆ ಹಾಲು ಜಾಸ್ತಿ ಬರೋದು ಅಲ್ವಾ? ಸೊ ಅದು ಫಸ್ಟ್ ಆಫ್ ಆಲ್ ನಾವು ಕರೆಕ್ಟಾಗಿ ಊಟ ಮಾಡಬೇಕು. ಫ್ರೂಟ್ಸು, ವೆಜಿಟೇಬಲ್ಸು, ಎಲ್ಲ ಥರ ಫ್ರೂಟ್ಸು ತಿನ್ಬೋದು, ಎಲ್ಲ ಥರ ವೆಜಿಟೇಬಲ್ಸ್ ತಿನ್ಬೋದು. ಒಂದಷ್ಟು ವೆಜಿಟೇಬಲ್ಲು ಅಂದರೆ ಹೀಟ್ ಅಂದರೆ ಒಂದಷ್ಟು ಇರ್ತವೆ, ಅವು ಬಿಟ್ಟು ಇನ್ನು ಎಲ್ಲ ಥರ ವೆಜಿಟೇಬಲ್ಸ್ ತಿನ್ಬೋದು. ಉಪ್ಪು ಖಾರನೂ ತಿನ್ಬೋದು, ಬಟ್ ಜಾಸ್ತಿ ತಿನ್ನಬಾರ್ದು, ಲೈಟಾಗಿ ಹಾಕ್ಕೊಂಡು ತಿನ್ಬೋದು. ಹಾಲು ಇನ್ನೂ ಚೆನ್ನಾಗಾಗುತ್ತೆ ಹೇಳ್ಬೇಕಂದ್ರೆ ಆ ಥರ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ತಿಂತಾಯಿದ್ರೆ. ಬಟ್ ಮನೇಲಿ ಏನು ಮಾಡ್ತಾರೆ ದೊಡ್ಡವರು, ಏನೂ ತಿನ್ನಬಾರ್ದು ಅಂತ ಬರೀ ತೊಗರಿಬೇಳೆ ರಸ, ಅದೇ ಸಪ್ಪೆ ಥರ, ಉಪ್ಪೇ ಹಾಕಲ್ಲ, ಸೊ ಹಾಲಾಗಲ್ಲ ಅಂತ. ಅದೆಲ್ಲ ಸುಳ್ಳಂತಲೇ ಹೇಳ್ತೀನಿ ನನ್ನ ಪ್ರಕಾರ. ನಾನು ಆ ಥರನೇ ಇದ್ದಿದ್ದು, ಯಾರೇನಾದರೂ ಅಂದ್ಕೊಳ್ಳಿ ಅಂದ್ಬಿಟ್ಟು ನಮ್ಮಮ್ಮ ಕೂಡ ನನಗೆ ಸಪೋರ್ಟ್ ಮಾಡಿದ್ರು, ಸರಿ ಆಯಿತು ಅಂತ. ಸೊ ನಾನು ವೆಜಿಟೇಬಲ್ಸು ಫ್ರೂಟ್ಸು ಎಲ್ಲ ತಿಂತಾ ಇದ್ದೆ. ನಮ್ಮ ಪಾಪುಗಂತೂ ಹಾಲು ಎಷ್ಟು ಆಗ್ತಿತ್ತು ಅಂದರೆ, ಸಪ್ಪೆ ತಿಂದ್ರೂ ಆಗ್ತಾಯಿತ್ತ ಏನೋ ಗೊತ್ತಿಲ್ಲ, ನಾನು ತಿಂದೇ ಇಲ್ಲ ಸಪ್ಪೆ ಊಟ ಅಂತೂ. ಉಪ್ಪು ಖಾರ ತಿನ್ಕೊಂಡೆ ಹಾಲು ಅಷ್ಟು ಚೆನ್ನಾಗಿ ಆಗ್ತಿತ್ತು. ನಾವು ಎಷ್ಟು ಊಟ ಮಾಡ್ತೀವಿ, ಎಷ್ಟು ಫ್ರೂಟ್ಸು ಪ್ರೋಟೀನು ನ್ಯೂಟ್ರಿಷನ್ಸ್ ಇರೋವಂಥದ್ದೆಲ್ಲ ಫುಡ್ ತಿಂತೀವಿ, ಅಷ್ಟೆಲ್ಲ ತಿಂದ್ರೇ ಮಕ್ಕಳಿಗೆ ಹಾಲು ರೂಪದಲ್ಲಿ ಹೋಗೋದಲ್ವ. ಸೊ ಫುಡ್ಡಲ್ಲಿ ಏನು ರಿಸ್ಟ್ರಿಕ್ಷನ್ ಮಾಡಬಾರ್ದು, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ. ನಿಮ್ಗೆ ಇಷ್ಟ ಬಂದಿದ್ದು ತಿನ್ಬೋದು. ಇನ್ನು ಫ್ರೂಟ್ಸು ಅಷ್ಟೇ, ಚೆನ್ನಾಗಿ ಫ್ರೂಟ್ಸ್ ತಿನ್ನಬೇಕು ಹೇಳ್ಬೇಕಂದ್ರೆ. ಯಾಕಂದರೆ ಆಲ್ರೆಡಿ ಬಾಣ ಅಂದರೆ ಮಗು ಆದಮೇಲೆ ನಮ್ಗೆ ಎಷ್ಟೊಂದು ಬ್ಲೀಡಿಂಗ್ ಹೋಗಿರುತ್ತೆ, ಎಷ್ಟು ಒಂಥರ ಮರು ಜನ್ಮ ಅಂತಲೇ ಹೇಳ್ಬೋದು. ಸೊ ಆ ಥರ ಎಲ್ಲ ಟಯರ್ಡ್ ಆಗಿರ್ತೀವಿ, ಬ್ಲೀಡಿಂಗ್ ಆಗಿರುತ್ತೆ, ಎಲ್ಲ ಹೋಗ್ಬಿಟ್ಟಿರುತ್ತೆ ನಮ್ಮ ಬಾಡಿಯಲ್ಲಿ ಇರೋದು ಆಲ್ಮೋಸ್ಟು. ನಾವು ಆ ಟೈಮಲ್ಲೇ ಹೇಳ್ಬೇಕಂದ್ರೆ ಎಲ್ಲ ತಿನ್ನಬೇಕು, ಪ್ರೋಟೀನ್ ಇರೋದು ಮತ್ತು ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ. ಯಾಕಂದರೆ ನಮ್ಗೆ ಹೋಗಿರೋಂಥ ಬ್ಲಡ್ ಎಲ್ಲ ರಿಕವರ್ ಮಾಡ್ಕೋಬೇಕಂದ್ರೆ ಅದೆಲ್ಲ ತಿನ್ನಬೇಕು. ಬರೀ ರೈಸ್ ತಿನ್ಕೊಂಡು ಸಪ್ಪೆ ರಸಮ್ ತಿನ್ಕೊಂಡಿದ್ರೆ ಎಲ್ಲಿಂದ ಬರುತ್ತೆ? ನಾವೇ ಥಿಂಕ್ ಮಾಡೋಣ ಇವಾಗ ಲಾಜಿಕಲ್ಲಿ, ಇವಾಗ ನಾವೇ ಥಿಂಕ್ ಮಾಡೋಣ, ಬರೀ ರೈಸು ಮತ್ತು ಸಾಂಬಾರಲ್ಲಿ ಏನು ಬ್ಲಡ್ ಬಂದ್ಬಿಡುತ್ತೆ ನಮಗೆ, ಏನು ಎನರ್ಜಿ ಬರುತ್ತೆ? ಸೊ ಥಿಂಕ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಬಟ್ ದೊಡ್ಡವ್ರಿಗೆ ಏನು ಪಾಪ ಅಷ್ಟು ಎಜುಕೇಟೆಡ್ ಆಗಿರಲ್ಲ, ಸೊ ಅದಕ್ಕೆ ಅವರು ಆ ಥರನೇ ಕಂಟಿನ್ಯೂ ಮಾಡ್ಕೊ ಬಂದಿದ್ದಾರೆ. ಇನ್ನು ನಾನಂತೂ ನಮ್ಮ ಪಾಪು ಹುಟ್ಟಿದ್ಮೇಲೆ ತಲೆ ಜಾಸ್ತಿ ತಿಂತಾ ಇದ್ದೆ, ಅಂದರೆ ಕುರಿದು ತಲೆ ತಿಂತಾ ಇದ್ದೆ, ಮತ್ತು ಮಟನ್ ಸಾರು ತಿಂತಾ ಇದ್ದೆ. ಬಟ್ ಚಿಕನ್ ಮಾತ್ರ ನಾನು 6 ಮಂತ್ಸ್ವರೆಗೂ ತಿಂದಿರಲಿಲ್ಲ, ಯಾಕಂದರೆ ಅದು ತುಂಬಾ ಈಟು ಅಂದ್ಬಿಟ್ಟು ನಾನು ತಿಂದಿಲ್ಲ ಅಷ್ಟೇ. ಇನ್ನು ಮಟನ್ ತಿಂತಾ ಇದ್ದೆ, ಮತ್ತು ವಾರಕ್ಕೆ 2 ಸರಿ ಆದರೂ ನಾನು ಮಟನ್ ತಿಂತಾ ಇದ್ದೆ. ತಲೆ ಅಂತೂ ತುಂಬಾ ತಿಂದಿದ್ದೀನಿ ನಾನು, ತಲೆ ಸಾರು.
ಅದು ಕೂಡ ತುಂಬಾ ಒಳ್ಳೆಯದು. ಇನ್ನು ಚಿಕನ್ 6 ಮಂತ್ಸ್ ನಾನು ತಿಂದಿಲ್ಲ, ತುಂಬ ಹೀಟ್ ಅಲ್ವಾ ಅದು. ಸೊ ಅದಕ್ಕೆ ನನಗೆ ತಿನ್ನಬೇಕು ಅಂತಲೂ ಅನಿಸಿಲ್ಲ. ಸೊ ಅದಕ್ಕೆ ನಾನು ತಿಂದಿಲ್ಲ. ಇನ್ನು ಈ ದೊಡ್ಡ ಕ್ವಶನ್ ಅಂದರೆ, ಮಕ್ಕಳಿಗೆ ಹಾಲು ಕುಡಿಸ್ಬೇಕಂದ್ರೆ ನಾವು ತಲೆಗೆ ಸ್ನಾನ ಮಾಡಿಕೊಂಡು ಹಾಲು ಕುಡಿಸಿದ್ರೆ ಮಕ್ಕಳಿಗೆ ಶೀತ ನೆಗಡಿ ಎಲ್ಲ ಆಗ್ಬಿಡುತ್ತೆ ಅಂತ. ಇದು ದೊಡ್ಡ ಸುಳ್ಳಂದರೆ ಸುಳ್ಳಿದು. ಯಾಕಂದರೆ ನಾನೇ ಇದನ್ನು ಎಷ್ಟೋ ಸತಿ ಮಾಡಿದ್ದೀನಿ, ಬಟ್ ನಮ್ಮ ಪಾಪುಗೆ ಯಾವುದೇ ಥರ ಕೋಲ್ಡ್ ಬಂದಿಲ್ಲ. ಸೊ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದಕ್ಕೂ ಪಾಪು ಹಾಲು ಕುಡಿಯೋದಕ್ಕೆ ಏನಿದೆ, ಲಿಂಕೇ ಇಲ್ಲ. ಸೊ ಇದೆಲ್ಲ ನಾವು ಯೋಚನೆ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಎಲ್ಲಿಂದ ಎಲ್ಲಿಗೆ ಲಿಂಕ್ ಇದೆ ಅಂತ. ಇವಾಗ ಹಂಗೆ ಹೇಳ್ತಾರಲ್ವ, ಒಬ್ಬೊಬ್ಬರೇ ಇರ್ತಾರಲ್ವ ನಂತರ, ಅಂದರೆ ನಮ್ಮ ಹಸ್ಬೆಂಡ್ ಮನೆಗೆ ಬಂದಮೇಲೆ ಸುನೀಲು ಕೆಲ್ಸಕ್ಕೆ ಹೋಗ್ತಿದ್ರು, ನಾನು ಒಬ್ಬಳೇ ಮನೇಲಿ ಇರ್ತಿದ್ದೆ. ತಲೆಗೆ ಸ್ನಾನ ಮಾಡ್ಕೊಬೇಕು, ಅವಾಗ ಏನು ಮಾಡೋದು? ತಲೆ ಸ್ನಾನ ಮಾಡ್ಕೊಂಬರೋಷ್ಟೊತ್ತಿಗೆ ಪಾಪು ಎದ್ಬಿಡ್ತಿತ್ತು. ಇನ್ನು ಓ ಅಂತ ಅಂದರೆ ಅಳ್ತಾ ಇದ್ದರೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ಹಾಗೆ ನೆಂದಿರೋ ತಲೆಯಲ್ಲೇ ಹಾಲು ಎಷ್ಟೊಂದು ಸತಿ ಕೊಟ್ಟಿದ್ದೀನಿ, ಯಾವುದೇ ಥರ ನೆಗಡಿ ಆಗೇ ಇಲ್ಲ. ಸೊ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಬೇಕು ಅಂತ ಆ ಥರ ಎಲ್ಲ ಕೊಡೋಕ್ಕೆ ಹೋಗಬೇಡಿ. ಇನ್ನು ಸಿಚುವೇಶನ್ ಆ ಥರ ಇರುತ್ತೆ, ಬಟ್ ನಾನು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಯಾವುದೇ ಥರ ಕೋಲ್ಡ್ ಅಂತೂ ನಮ್ಮ ಪಾಪುಗೆ ಆಗಿಲ್ಲ. ಇನ್ನೊಂದು ವಿಚಾರ ಏನಂದರೆ, ನನಗೆ ಏನು ಬೇಕೋ ಎಲ್ಲ ತಿನ್ಕೊಂಡಿದ್ದೆ ನಾನು. ಪಾಪುಗೆ 7 ಮಂತ್ಸ್ವರೆಗೂ ಯಾವುದೇ ಥರ ಫೀವರ್ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು, ಯಾವುದೇ ಥರ ಅವಳಿಗೆ ನೋಡೇ ಇಲ್ಲ ನಾವು. ಅಷ್ಟು ಚೆನ್ನಾಗಿದ್ಲು ಅವಳು, ಹೆಲ್ದಿಯಾಗಿ ತುಂಬ ಬೇಗನೆ ಮೈಲ್ ಸ್ಟೋನ್ಸ್ ಎಲ್ಲ ರೀಚ್ ಮಾಡಿಬಿಟ್ಲು ಅವಳು. ನಮಗಂತೂ ತುಂಬ ಖುಷಿ ಆಯಿತು. ಅವಳಿಗೆ ಆಲ್ಮೋಸ್ಟ್ 3 ಮಂತ್ಸಲ್ಲೇ ಕತ್ತೆಲ್ಲ ಸ್ಟ್ರೈಟಾಗಿ ನಿಂತ್ಕೊಳಕ್ಕೆ ಎಲ್ಲ ಆಯಿತು. ಸೊ ಅಷ್ಟು ಹೆಲ್ದಿ ಆಗಿದ್ಲು. ನಾನು ಎಲ್ಲ ಫ್ರೂಟ್ಸ್ ತಿಂದ್ಕೊಂಡು ಎನರ್ಜಿ ಫುಡ್ನ ತಿನ್ಕೊಂಡಿದ್ದಿದ್ದಕ್ಕೆ ನಾನು ಅಷ್ಟು ಚೆನ್ನಾಗಿದ್ದಿದ್ದು, ಅವಳು ಕೂಡ ಅಷ್ಟು ಸ್ಟ್ರಾಂಗ್ ಆಗಿದ್ದಾಳೆ ಅವಳು ಹೇಳ್ಬೇಕಂದ್ರೆ. ಸೊ ಅದಕ್ಕೆಲ್ಲ ಕಾರಣ ನಾವೇನು ಫುಡ್ ತಿಂತೀವಿ ಹಾಲು ಕೊಡೋ ಟೈಮಲ್ಲಿ, ಅದೆಲ್ಲ ಮಕ್ಳಿಗೆ ಹೋಗೋದ್ರಿಂದನೇ ಅಷ್ಟು ಬೇಗ ಎಲ್ಲ ಮೈಲ್ ಸ್ಟೋನ್ಸ್ನು ರೀಚ್ ಮಾಡ್ತಾರೆ. ಇನ್ನು ಸ್ವೆಟರ್ ಹಾಕ್ಕೊಂಡೇ ಇರಬೇಕು, ತಲೆಗೆ ಬಟ್ಟೆ ಕಟ್ಕೊಂಡೇ ಇರಬೇಕು, ತುಂಬ ಸೆಕೆಲೇ ನೆನ್ಕೊಂಡಿರ್ಬೇಕು ಅಂತ ಇದೊಂದು ದೊಡ್ಡ ಸುಳ್ಳಿದು. ಯಾಕಂದರೆ ನಮ್ಮ ಬಾಡಿಯಿಂದ ಸ್ವೆಟ್ ಬರೋದಕ್ಕೆ ಬಾಣಂತನಕ್ಕೆ ಎಲ್ಲೆಲ್ಲಿ ಲಿಂಕ್ ಇದೆ ಅಂತಲೇ ನನಗೆ ಅರ್ಥ ಆಗಲ್ಲ. ಸೊ ನಮಗೆ ಏನಂದರೆ ಕಂಫರ್ಟಬಲ್ ಆಗಿರ್ಬೇಕು ಅಷ್ಟೇ. ನಾವು ಯಾವ ಥರ ಇರ್ತೀವೋ ಆ ಥರ ಕಂಫರ್ಟಬಲ್ ಆಗಿ ಇರಬೇಕು ಅಷ್ಟೇ. ಬಟ್ ಅಷ್ಟು ಓವರಾಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಏನೋ ಅಜ್ಜಿರೆಲ್ಲ ಹೇಳ್ತಾರೆ ಅಂದ್ಬಿಟ್ಟು ಅಷ್ಟೆಲ್ಲ ಮಾಡ್ಕೊಂಡಿದ್ರೆ ನಮಗೆ ಒಂದು ಸ್ವಲ್ಪ ಇನ್ಫೆಕ್ಷನ್ಸ್ ಆಗೋದು, ತುಂಬ ಸೆಕೆಲಿ ನೆನ್ಕೊಂಡಿದ್ರೆ ಬಾಡಿ ಕೂಡ ಸ್ಕಿನ್ ಎಲ್ಲ ಇನ್ಫೆಕ್ಷನ್ ಆಗುತ್ತೆ. ಸೊ ಇನ್ನೊಂದೇನಂದರೆ, ಕಾಫಿ ಕುಡಿದ್ರೆ ನಮಗೆ ಏನೋ ಹೇಳ್ತಾರೆ, ಹಾಲು ಜಾಸ್ತಿ ಆಗುತ್ತಾ ಇಲ್ಲ ಏನೋ ಹೇಳ್ತಾರೆ, ಬಟ್ ಕಾಫಿ ಕುಡಿಯೋದು ತುಂಬಾ ಕೆಟ್ಟದಂತಲೇ ಹೇಳ್ಬೋದು. ತುಂಬ ಅಡಿಕ್ಟ್ ಆಗಿದ್ದೀರಾ ಅಂದರೆ ಒಂದ್ಸಲ ಕುಡೀರಿ, ಅದು ಬಿಟ್ಬಿಟ್ಟು ಕಾಫಿನ ಕೊಡ್ತಾನೇ ಇರ್ತಾರೆ. ಸೊ ಅದು ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ಬ್ರೆಡ್ ತಿಂದರೆ ಹಾಲು ಬರುತ್ತೆ ಅನ್ನೋದು ದೊಡ್ಡ ಸುಳ್ಳು. ಯಾಕಂದರೆ ಬ್ರೆಡ್ಡಲ್ಲಿ ಏನಿರುತ್ತೆ ಅಂದ್ಬಿಟ್ಟು ಹಾಲು ಬರುತ್ತೆ, ಅದರಲ್ಲಿ ಮೈದಾ ಹಾಕಿರ್ತಾರೆ. ಸೊ ತುಂಬ ಕೆಟ್ಟದ್ದು, ನಾವು ಬ್ರೆಡ್ ತಿನ್ನೋದೇ ತಪ್ಪು ಆ ಟೈಮಲ್ಲಿ.
ನಮಗೆ ಹಾಲು ಬರಬೇಕಂದ್ರೆ ವೆಜಿಟೇಬಲ್ಸ್ ತಿನ್ನಬೇಕು. ಇನ್ನು ಬೆಳ್ಳುಳ್ಳಿ ತಿಂದಾಗ ಹಾಲು ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಚಿಕನ್ ಮಟನ್ ತಿಂದಾಗಂತೂ ಹೆವಿ ಹಾಲು ಬರುತ್ತೆ. ಸೊ ಪ್ರೋಟೀನ್ ಇರೋದ್ರಿಂದ ಹಾಲು ಬರುತ್ತೆ. ಬ್ರೆಡ್ ತಿಂದರೆ ಹೆಂಗೆ ಬರುತ್ತೆ ಹಾಲು? ಸೊ ನೀವೇ ಯೋಚನೆ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ದೊಡ್ಡ ಸುಳ್ಳು ಏನಂದರೆ, ಯಾರ ಮುಂದೆನೂ ಊಟ ಮಾಡಬಾರ್ದು, ಸಪ್ರೇಟಾಗಿ ಕೂತ್ಕೊಂಡು ಊಟ ಮಾಡಬೇಕು ಅನ್ನೋದು ದೊಡ್ಡ ಸುಳ್ಳಂತಲೇ ನಾನು ಹೇಳ್ತೀನಿ. ಯಾಕಂದರೆ ಇವಾಗ ಅಮ್ಮ ಅಪ್ಪ ಎಲ್ಲ ನಮ್ಮವರೇ ಮನೇಲಿ ಇರ್ತಾರೆ. ಸೊ ಅವ್ರ ಮುಂದೆ ಊಟ ಮಾಡ್ದಿರೋ ಹೋಗಿ ರೂಮಲ್ಲಿ ತಿನ್ನೋದು ಎಷ್ಟು ಸರಿ? ಮತ್ತು ಏನಾಗ್ಬಿಡುತ್ತೆ, ನಮ್ಮವ್ರು ತಾನೇ, ಅವ್ರ ಮುಂದೆ ತಿಂದ್ಬಿಟ್ರೆ. ನಾನಂತೂ ತಿಂತಾ ಇದ್ದೆ, ನನಗಂತೂ ಏನೂ ಆಗಿಲ್ಲ. ಪಾಪುನು ಚೆನ್ನಾಗೇ ಇತ್ತು. ಬಟ್ ದೃಷ್ಟಿ ಆಗ್ಬಿಡುತ್ತೆ ಅಂತಲೇ ಏನೋ ಗೊತ್ತಿಲ್ಲ. ಬಟ್ ನನ್ನ ದೃಷ್ಟಿ ಅನ್ನೋದು ಒಂದು 50% ಕೂಡ ನಾನು ನಂಬೋದೇ ಇಲ್ಲ. ಯಾಕಂದರೆ ದೃಷ್ಟಿ ಅನ್ನೋದು ನಂಬ್ತೀನಿ, ಆದರೆ ಜಾಸ್ತಿ 100% ನಾನು ನಂಬ್ಕೊಂಡು ನಮ್ಮ ಪಾಪುಗೂ ಅಷ್ಟೇ ಯಾವಾಗೂ ದೃಷ್ಟಿ ತೆಗಿಯೋದು ಈ ಥರ ಏನೂ ಮಾಡೋದೇ ಇಲ್ಲ ನಾನು. ಯಾವಾಗಾದರೂ ಅವಳಿಗೆ ಒಂಥರ ಒಂದು ಸಪ್ಪೆ ಮುಖ ಹಾಕ್ಕೊಂಡಿದ್ದಾಗ ಏನಾದರೂ ಮಾಡ್ತೀನಿ, ಅಂದರೆ ಒಂದು ಸ್ವಲ್ಪ ದೃಷ್ಟಿನ ತೆಗಿತೀನಿ. ಅದು ಬಿಟ್ಟು ಡೈಲಿ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಡೈಲಿ ದೃಷ್ಟಿ ತಕ್ಕೊಂಡು ಅದೆಲ್ಲ ಮಾಡೋಕ್ಕೆ ಹೋಗಲ್ಲ ನಾನು. ನಂಗೆ ಅದ್ರ ಮೇಲೆ ನಂಬಿಕೆ ಇಲ್ಲ. ನಾನು ಯಾರು ನಂಬೇಡಿ ಅಂತ ಹೇಳ್ತಿಲ್ಲ, ನನಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಅಷ್ಟೇ. ನಾನು ನಿಮ್ಗೆ ಹೇಳ್ತಿಲ್ಲ ನಂಬೇಡಿ ಅದೆಲ್ಲ ಮಾಡಬೇಡಿ ಅಂತ. ಅವ್ರವ್ರ ಇಚ್ಛೆ ಅದು, ಅವ್ರವ್ರ ಇಷ್ಟ. ಸೊ ಇಷ್ಟೆಲ್ಲ ಹೇಳ್ತಾರೆ ಪಾಪು ಆದಮೇಲೆ ಬಾಣಂತನದಲ್ಲಿ ಹಂಗಿರ್ಬೇಡ ಹಿಂಗಿರ್ಬೇಡ ಅಂತೆಲ್ಲ. ಸೊ ಇನ್ನೊಂದೇನೆಂದರೆ, ಬಾಣಂತನದಲ್ಲಿ ಆಲ್ರೆಡಿ ಮಗು ಆಗಿರುತ್ತೆ, ಸಿಸರಿನ್ ಮಾಡ್ಕೊಂಡಿರ್ತಾರೋ ನಾರ್ಮಲು ಎರಡೂ ಕೂಡ ಅಷ್ಟೇ ಪೇಯ್ನ್ ಇರುತ್ತೆ. ಆ ಟೈಮಲ್ಲಿ ಅಷ್ಟು ಅನುಭವಿಸ್ತಿರ್ತಾರೆ. ಆ ಟೈಮಲ್ಲಿ ಇನ್ನು ಬಂದು ಪಾಸಿಟಿವ್ ಆಗಿ ಯಾರೂ ಹೇಳಲ್ಲ, ಬಿಡಮ್ಮ ಏನೋ ಆಗಲ್ಲ ಅದು ಇದು ಅಂತ. ಅದ್ಬಿಟ್ಟು ಹಂಗೆ ತಿನ್ಬೇಡ, ಇದು ತಿನ್ಬೇಡ, ಹಂಗಿರ್ಬೇಡ ಹಿಂಗಿರ್ಬೇಡ ಅನ್ನೋರೇ ಜಾಸ್ತಿ ಇರ್ತಾರೆ. ಸೊ ಅಂಥವ್ರ ಮಾತಿಗೆ ತಲೆನೇ ಕೊಡೋಕ್ಕೆ ಹೋಗಬೇಡಿ. ಇನ್ನು ಹೇಳೋರ್ಗೂ ಬುದ್ಧಿ ಇರಬೇಕು. ಪಾಪ ಅವಳ ನೋವಲ್ಲ ಅವಳಿದ್ದಾಳೆ ಅಂದ್ಬಿಟ್ಟು ಯಾರು ಸಪೋರ್ಟ್ ಮಾಡೋಕ್ಕೆ ಬರಲ್ಲ, ಇನ್ನೂ ಟಾರ್ಚರ್ ಕೊಡೋಕ್ಕೆ ನೋಡ್ತಾರೆ. ನಮ್ಮ ಜನನೇ ಅಷ್ಟು, ಯಾವಾಗ ಇನ್ನೂ ತಿಳ್ಕೊತಾರೋ ಏನೋ ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ ಗೈಸ್. ಇನ್ನು ಬಾಣಂತನದಲ್ಲಿ ಅಷ್ಟೇ, ನಾನು ಯಾವ ಥರನೂ ಅಂದರೆ ಸಾಕ್ಸ್ ಹಾಕ್ಕೊಂಡು, ಎನಿ ಟೈಮ್ ಸಾಕ್ಸ್ ಹಾಕ್ಕೊಂಡು, ಸ್ವೆಟ್ರ್ ಹಾಕ್ಕೊಂಡು, ಕಾಟನ್ ಇಟ್ಕೊಂಡು, ಸಪ್ಪೆ ಊಟ ತಿಂದ್ಕೊಂಡು ಯಾವುದೇ ಥರ ಏನು ಮಾಡಿಲ್ಲ ನಾನು. ಬಟ್ ಹಾಲು ಚೆನ್ನಾಗಿ ಆಗ್ತಾಯಿತ್ತು ನನಗೆ. 7-8 ಮಂತ್ಸ್ವರೆಗೂ ಸಖತ್ ಹಾಲು ಬರ್ತಾಯಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಇವಳೇ ಕುಡಿಯೋದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಬಂದಾಗ ಹಾಲು ಕೂಡ ಸ್ವಲ್ಪ ಸ್ವಲ್ಪ ಸ್ಟಾಪ್ ಆಗ್ತಾ ಬಂತು ಅಷ್ಟೇ. ಬಟ್ ಅವಳು ಕುಡಿಯೋವರೆಗೂ ಹೆವಿ ಹಾಲಿತ್ತು ನನಗೆ. ಸೊ ಅದು ಒಂದು ಲಕ್ ಅಂತಲೇ ಹೇಳ್ಬೋದು. ಇನ್ನು ಪಾಪುಗೆ ಮೈಲ್ ಸ್ಟೋನ್ಸ್ ಯಾವಾಗ ಎಷ್ಟು ಬೇಗ ರೀಚ್ ಆಯ್ತು ಗೊತ್ತಾ? ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಯಾವ ಮಂತಲ್ಲಿ ಯಾವ ಥರ ಆದ್ಲು ಮತ್ತು ಯಾವ ಥರ ಮೈಲ್ ಸ್ಟೋನ್ನ ರೀಚ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಒಂದಷ್ಟು ಇನ್ನೂ ಎಷ್ಟೊಂದು ಥರ ಟಾಪಿಕ್ನ ನಾನು ಬರೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕು. ನಂತರ ಹೊಸದಾಗಿ ಅಮ್ಮಂದ್ರಾಗಿರ್ತಾರೆ, ಪಾಪ ಹೇಳೋರು ಇರಲ್ಲ, ಒಬ್ಬೊಬ್ಬರಿಗೆ ಅತ್ತೆ ಮಾವ ಯಾರೂ ಇರಲ್ಲ, ಅಮ್ಮ ಅಪ್ಪನೂ ಇರಲ್ಲ. ಸೊ ಅಂಥವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ ನಾವು ಈ ಥರ ಶೇರ್ ಮಾಡೋದ್ರಿಂದ ಅಂತ ಅಷ್ಟೇ.
ಸೊ ಆ ಥರ ವೀಡಿಯೋಸ್ ಎಲ್ಲ ಇನ್ಮೇಲೆ ಬರುತ್ತೆ. ಹಾಗೆ ಫುಡ್ ವೀಡಿಯೋಸ್ ಕೂಡ ಕಂಟಿನ್ಯೂ ಮಾಡ್ತೀನಿ. ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವ ಥರ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾನು ವೀಡಿಯೋಸ್ನ ಹಾಕೋದು. ಸೊ ಈ ಥರ ವೀಡಿಯೋಸ್ ಮಾಡಬೇಕಾ ಅಂತ ನಿಮ್ಮ ಹತ್ರನೇ ಕೇಳ್ತಾ ಇದ್ದೀನಿ. ನಿಮಗೆ ಈ ಥರ ಮಾಡಬೇಕು ಅನ್ನೋದಾದರೆ ಕಮೆಂಟಲ್ಲಿ ತಿಳಿಸಿ ಮಾಡಿ ಅಂತ. ನಾನು 100% ಟ್ರೈ ಮಾಡ್ತೀನಿ. ನಂಗೆ ಗೊತ್ತಿರೋ ಅಷ್ಟು, ನನಗೆ ಅಂದರೆ ನಾನು ಯಾವ ಥರ ಎಕ್ಸ್ಪೀರಿಯನ್ಸ್, ನನಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋದೆಲ್ಲ ಕೂಡ ನಿಮ್ಮ ಜೊತೆ, ಸಾರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಬಾಣಂತನದಲ್ಲಿ ತಣ್ಣೀರು ಮುಟ್ಬಾರ್ದು, ಬಿಸಿ ನೀರ ಮುಟ್ಟಬೇಕು ಅಂತ ಹೇಳ್ತಾರೆ. It's okay, ಅದನ್ನು ಓಕೆ ನಂಬೋಣ. ಬಟ್ ಏನಂದರೆ ಎಲ್ಲರಿಗೂ ಒಂದೇ ಥರ ಸಿಚುವೇಶನ್ ಇರಲ್ಲ. ಬಿಸಿನೀರು ಇಟ್ಕೊಂಡೇ ಎನಿ ಟೈಮು ನಾವು ಏನು ಕೈ ತೊಳಿಬೇಕಂದ್ರೂ ಬಿಸಿನೀರು ಇಟ್ಕೊಂಡೇ ಮಾಡೋಕ್ಕಾಗಲ್ವಲ್ಲ. ಸೊ ನಮಗೆಲ್ಲ ಫೆಸಿಲಿಟಿ ಇದೆ, ಗೀಸರ್ ಇದೆ, ಸಡನ್ನಾಗಿ ನಮ್ಗೆ ಬರುತ್ತೆ, ಓಕೆ ನಾವು ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಇಲ್ಲದೇ ಇರೋರು ಏನು ಮಾಡ್ತಾರೆ ಪಾಪ ಅಲ್ವಾ? ಸೊ ಅದೆಲ್ಲ ಇರೋರಿಗೆ ಅಷ್ಟೇ, ಅಂದರೆ ಎಲ್ಲ ಫೆಸಿಲಿಟಿ ಇರೋರಿಗೆ. ಇವಾಗ ತಣ್ಣೀರು ಮುಟ್ಬಾರ್ದು ಅಂತ ಹೇಳುವಾಗ ನಾನು ಒಬ್ಬಳೇ ಮನೇಲಿರೋವಾಗ ಪಾತ್ರೆನ ತೊಳಿಬೇಕು, ನಮ್ಮ ಅತ್ತೆ ಇಲ್ಲ. ಸೊ ನಮ್ಮ ಅಮ್ಮ ಮನೆಯಿಂದ ನಾನು 3 ಮಂತ್ಸಿಗೆ ಬಂದಲ್ಲ, ಒಬ್ಬಳೇ ಪಾತ್ರೆನ ತೊಳಿಬೇಕು ಅಂದರೆ ಒಂದು ಗ್ಲಾಸ್ಗೂ ಒಂದು ಸ್ಪೂನ್ಗೂ ನಾನು ಬಿಸಿನೀರು ಇಟ್ಕೊಂಡೇ ಮಾಡೋಕ್ಕಾಗಲ್ವಲ್ಲ. ಸೊ ಅಂಥ ಸಿಚುವೇಶನ್ ಇರುತ್ತೆ. ಇನ್ನು ಎಲ್ಲ ಇರೋರಿಗೆ ಓಕೆ, ಎಲ್ಲ ಮುಂದೆನೇ ಬಂದು ಕೊಡ್ತಾ ಇರ್ತಾರೆ. ಸೊ ಅಂಥವರೆಲ್ಲ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಿರ್ತಾರೆ. ಬಟ್ ನಮ್ಮಂಥವ್ರು ಏನು ಮಾಡೋದು, ನಮಗೆ ಅಷ್ಟು ಪೇಷನ್ಸ್ ಇರಲ್ವಲ್ಲ, ಪಾಪುನ ಇಟ್ಕೊಂಡಿರಬೇಕು, ಈ ಕಡೆ ಬಿಸಿನೀರು ಇಟ್ಕೊಂಡು ಎಲ್ಲ ಮಾಡಬೇಕು ಅನ್ನೋದು. ಸೊ ಎಲ್ಲ ಕೂಡ ಅವ್ರವ್ರ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನೋಡ್ಕೊಳ್ಳೋರಿದ್ರೆ ನಮಗೂ ಕೂಡ ಆರಾಮಾಗಿ ಕುತ್ಕೊಂಡು ಒಂದು ಕಡೆ ಮಾಡ್ತೀವಿ. ಬಟ್ ನೋಡ್ಕೊಳ್ಳೋರು ಇಲ್ಲ ಅಂದಾಗ ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಕುತ್ಕೊಳಕ್ಕೂ ಆಗಲ್ಲ. ಸೊ ಸೈಂಟಿಫಿಕ್ ಆಗಿ ಸ್ವಲ್ಪ ಯೋಚನೆ ಮಾಡಿ ನಾವು ಇರಬೇಕಾಗತ್ತೆ. ಆದರೆ ಫುಡ್ ವಿಷಯದಲ್ಲಿ ಮಾತ್ರ ನೀವು ಯಾಮರಕ್ಕೆ ಹೋಗಬೇಡಿ. ಎಲ್ಲ ಫ್ರೂಟ್ಸು ವೆಜಿಟೇಬಲ್ಸ್ನ ಚೆನ್ನಾಗಿ ತಿಂದ್ರೇ ಮಕ್ಕಳಿಗೆ ಹಾಲು ಬರೋದು. ಇದನ್ನ ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮತ್ತು ಹೆಲ್ಪ್ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನಷ್ಟು ವೀಡಿಯೋಸ್ ಬೇಕು ಅಂದ್ರೂ ಕಮೆಂಟಲ್ಲಿ ತಿಳಿಸಿ. ಸೊ ಅಷ್ಟೇ, ನನಗೆ ಗೊತ್ತಿರೋಷ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಏನಾದರೂ ಮರ್ತಿದ್ರೆ, ಈ ಥರ ಜನ ಮಾತಾಡ್ತಾರಲ್ಲ, ಸೊ ಅದೆಲ್ಲ ನಿಮ್ಗೆ ಸುಳ್ಳು ಅಂತ ಏನಾದರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಟಾಪಿಕ್ನ ತಗೊಬರ್ತೀನಿ. ಸೊ ನಮ್ಮ ಪಾಪು ಮೈಲ್ ಸ್ಟೋನ್ ಆಗಿರ್ಬೋದು. ಇನ್ನು ಮೇಯ್ನ್ ವಿಚಾರ ಏನಂದರೆ, ಪಾಪು ಆದಮೇಲೆ ಪೀರಿಯಡ್ಸ್ ಯಾವಾಗ ಬರುತ್ತೆ, ಯಾವಾಗ ಬಂದರೆ ನ್ಯಾಚುರಲ್ಲು, ಅಂದರೆ ಪಾಪು ಆದಮೇಲೆ ನಂದು ಯಾವಾಗ ಪೀರಿಯಡ್ಸ್ ಸ್ಟಾರ್ಟ್ ಆಯಿತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.